ಗಣಪತಿ ಹಬ್ಬ ಬಂತು ಅಂದರೆ ನಮ್ಮ ಗೃಹ ಇಲಾಖೆಗೆ ದೊಡ್ಡ ಟೆನ್ಷನ್. ನಾವು ಹಿಂದೂಗಳು ಸ್ವತಂತ್ರವಾಗಿ ನಮ್ಮ ಹಬ್ಬವನ್ನು ಆಚರಣೆ ಮಾಡ್ಕೊಳ್ಲಿಕ್ಕೂ ಕೂಡ ನೂರಾರು ಕಂಡೀಷನ್, ನೂರಾರು ಕಂಡೀಷನ್. ಯಾವುದೋ ನಮ್ಮ ಶಿಕಾರಿಪುರದ ಪುಣೆದಹಳ್ಳಿ ಹಿಂದೆ ಯಾವತ್ತೋ ಒಬ್ಬ ಅಲ್ಲಿಯ ಪಿ ಡಿ ಒ ಯಾವುದೋ ಒಂದು ಘಟನೆ ನಡೆದಿದ್ದಕ್ಕೆ ದನದ ಮಾಂಸವನ್ನು ಅಲ್ಲಿ ಹಿಡಿದು ಏನೋ ಒಂದು ಘಟನೆ ನಡೀತು. ಸಂಜೆ ಆರು ಗಂಟೆ ಒಳಗೆ ಗಣಪತಿ ಹಬ್ಬವನ್ನು ಮುಗಿಸ್ಕೊಬೇಕು, ಆರು ಗಂಟೆ ಒಳಗೆ ಗಣಪತಿಗೆ ಯಾವುದೇ ಕಾರ್ಯಕ್ರಮ ಮಾಡಬಾರ್ದು. ನಾ ಕೇಳಿದೆ ಡಿ ಸಿ ಅವರಿಗೆ, ರೆಸ್ಪೆಕ್ಟೆಡ್ ನಮ್ಮ ಎಸ್ ಪಿ ಅವರಿಗೆ, ಎಲ್ಲಿದೆ ನಿಮಗೆ ಈ ಕಾನೂನು ಅಂತ ಹೇಳಿ. ಇವತ್ತು ನಾಗಮಂಗಲ ಯಾವುದೋ ಒಂದು ಓಣಿ ಇಲ್ಲಲ್ಲ, ನಾ ಟಿ ವಿಲಿ ನಿನ್ನೆ ನೋಡಿದೆ ಬರಬೇಕಾದಾಗ, ಮುಖ್ಯವಾದಂಥ ರಸ್ತೆಯಲ್ಲಿ ಆ ರೀತಿ ಅಂತ ಗಣಪತಿ ಮೇಲೆ ಕಲ್ಲು ತೂರಾಟ ನಡೆಯುತ್ತೆ. ಅಂದರೆ ಕಾಂಗ್ರೆಸ್ ಸರ್ಕಾರ ಬಂದಿದೆ, ನಾವು ಏನು ಮಾಡಿದ್ರು ಕೂಡ ಈ ಪುಂಡಾಟಿಕೆ ಮಾಡಿದ್ರೆ ನಡೆಯುತ್ತೆ ಅಂತ ಹೇಳಿ ಈ ರೀತಿಯಂಥ ದರ್ಪದಿಂದ ನಡೆಯುವಂಥ ಒಂದು ಪ್ರಯತ್ನ ಏನು ಮಾಡ್ತಾ ಇದ್ದಾರೆ. ಇದನ್ನ ನಮ್ಮ ಹಿಂದೂ ಸಾಮ್ರಾಜ್ಯ, ಇದು ಹಿಂದೂ ಸಂಘಟನೆ ಖಂಡಿಸುತ್ತೆ. ಮತ್ತು ಈ ರೀತಿ ಇನ್ನೊಂದು ಯಾವ್ದಾರ ಈ ಥರ ಘಟನೆಗಳು ನಡೆದ್ರೆ ಇವತ್ತು ಹಿಂದೂಗಳು ಕೂಡ ಬೀದಿಗಿಳಿಯುವಂಥ ಒಂದು ಅನಿವಾರ್ಯತೆ ಬರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಆ ಕೋಮುಗಲಭೆ ಆಗದ ರೀತಿಯಲ್ಲಿ, ಪ್ರಕ್ಷುಬ್ಧ ವಾತಾವರಣ ಸೃಷ್ಟಿಯಾಗದ ರೀತಿಯಲ್ಲಿ ಎಚ್ಚರಿಕೆ ವಹಿಸಬೇಕಾದ್ರೆ ಈ ಕಾಂಗ್ರೆಸ್ ಸರ್ಕಾರದ ಜವಾಬ್ದಾರಿ. ಇದೇ ಥರ ಜೀವನ ಪೂರ್ತಿ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾಯಿತು. ಇನ್ನಾದರೂ ಕೂಡ ಎರಡು ಧರ್ಮಗಳ ಮಧ್ಯೆ ಈ ರೀತಿಯಂಥ ಯಾವುದೇ ಕಿಡಿಕಾರದೆ ಗೌರವಯುತವಾಗಿ ನಮ್ಮ ಹಿಂದೂಗಳ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತೀವಿ.
ಸರ್, ಪರಮೇಶ್ವರ್ ಅವರು ಇದು ಸ- ಪರಮೇಶ್ವರ್ ಅವರು ಸದಸ್ಯರು ಇದು ಸಣ್ಣ ಘಟನೆ ಅಂತ ಹೇಳಿದ್ರು ನಾಗಮಂಗಲದಲ್ಲಿ ಪರಮೇಶ್ವರ್ ಅವರು.
ಸಣ್ಣ ಕಿ ಇರಲಿ ಪಾಪ ಅವ್ರಿಗೆ ಸಣ್ಣ ಯಾವುದೋ ಸಣ್ಣ ಸಣ್ಣ ಕಿಡಿನೇ ಅದು ನಾಳೆ ದೊಡ್ಡ ಒಂದು ಇದಾಗುತ್ತೆ, ಅದಕ್ಕೆ ಅವಕಾಶ ಕೊಡೋದು ಬೇಡ. ಎಚ್ಚರಿಕೆ ವಹಿಸ್ಕೊಂಡು ಈ ಸಣ್ಣ ಘಟನೆಯನ್ನೇ ತುಂಬ ಗ ಎಚ್ಚರಿಕೆಯಿಂದ ಇದನ್ನು ಹ್ಯಾಂಡ್ಲ್ ಮಾಡಿ ಒಂದು ಪ್ರೀತಿ ವಿಶ್ವಾಸದಿಂದ ಈ ಒಂದು ಹಬ್ಬ ಆಚರಣೆ ಆಗ್ಲಿಕ್ಕೆ ಏನು ಬೇಕು. ನಾಳೆ ನಮ್ಮ ಇನ್ನೊಂದು ಹಬ್ಬನೂ ಕೂಡ, ನಮ್ಮ ಅಲ್ಪಸಂಖ್ಯಾತರ ಹಬ್ಬನೂ ಕೂಡ ಬರ್ತಾ ಇದೆ. ಕೋಮು ಸೌಹಾರ್ದತೆಯಿಂದ ಆಗ್ಬೇಕು ಅನ್ನೋದು ನಮ್ಮೆಲ್ಲರದ್ದು ಕೂಡ ಅಪೇಕ್ಷೆ ಇದೆ. ಅದಕ್ಕೆ ವಾತಾವರಣ ಸೃಷ್ಟಿ ಮಾಡಬೇಕಂದ್ರೆ ಈ ಸರ್ಕಾರಕ್ಕೆ ಬಿಟ್ಟಂತ ವಿಚಾರ ಸರ್.
ಸರ್, ಕುದುರೆಗೌಡರು.